ನಮಸ್ಕಾರ ಎಲ್ಲರಿಗೂ, ChessBase India Kannada ಕ್ಕೆ ಸ್ವಾಗತ. ನನ್ನ ಹೆಸರು ಶಶಾಂಕ್ ಅಂತ. ನಾವು ಇವತ್ತು ಒಂದು ಡಿಫ್ರೆಂಟ್ ಆಗಿರೋ ಆಟದ ಒಂದು ವಿಶ್ಲೇಷಣೆ ಮಾಡೋಣ. ಸೊ ಇದರ ಹೆಸರು ಫ್ರೀ ಸ್ಟೈಲ್ ಚೆಸ್ ಅಂತ. ಫ್ರೀ ಸ್ಟೈಲ್ ಚೆಸ್ ಅಂದರೆ ತುಂಬ ಜನರಿಗೆ ಗೊತ್ತಿದೆ. ಇದರಲ್ಲಿ ಚೆಸ್ ರೂಲ್ಸ್ ಎಲ್ಲ ಸೇಮ್ ಇರುತ್ತೆ, ಪೀಸ್ ಮೂಮೆಂಟು ಎಲ್ಲ ಸೇಮು. ಡಿಫ್ರೆನ್ಸ್ ಏನು ಅಂದರೆ ಸ್ಟಾರ್ಟಿಂಗ್ ಪೊಸಿಷನ್ ಬೇರೆ ಇರುತ್ತೆ ಚೆಸ್ಸಲ್ಲಿ. ಸೊ ನಾರ್ಮಲಾಗಿ ಯಾವ ಥರ ಇಡ್ತೀವಿ ನಾವು ಸ್ಟಾರ್ಟಿಂಗ್ ಪೊಸಿಷನ್ ಎಲ್ಲ ಪೀಸಸ್ಸು, ಆ ಥರ ಇರೋದಿಲ್ಲ. ಇದರಲ್ಲಿ ಸ್ವಲ್ಪ ಬೇರೆ ಪೊಸಿಷನ್ಸಿಂದ ಸ್ಟಾರ್ಟ್ ಮಾಡ್ಬೋದು. ಸೊ ಇದರಲ್ಲಿ ಡಿಫ್ರೆಂಟ್ ಪೊಸಿಷನ್ಸ್ ಇದೆ. ಅದು ಸ್ಟಾರ್ಟಿಂಗ್ ಪೊಸಿಷನ್ ಹೇಗೆ ಇಡಬೇಕು ಅಂತಲೂ ರೂಲ್ಸ್ ಇದೆ ಕೆಲವೊಂದು. ಸೊ ಆ ರೂಲ್ಸ್ ಪ್ರಕಾರ ಇಡ್ಬೋದು, ಬಟ್ ತುಂಬ ಡಿಫ್ರೆಂಟ್ ಪೊಸಿಷನ್ಸಿಂದ ಸ್ಟಾರ್ಟ್ ಮಾಡ್ಬೋದು ಗೇಮ್. ಓಕೆ, ಸೊ ಇದನ್ನು ಚೆಸ್ 960 ಅಂತಲೂ ಕರೀತಾರೆ. ಸೊ ರೀಸೆಂಟಾಗಿ ಇದು ಆನ್ the board games ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಆ ಥರ ಒಂದು ಆಟದ ವಿಶ್ಲೇಷಣೆ ಮಾಡೋಣ ಇವತ್ತು. ಸೊ ಇದರಲ್ಲಿ ನಮ್ಮ ವರ್ಲ್ಡ್ ಚಾಂಪಿಯನ್ ಆಗಿರುವಂಥ, ಕರೆಂಟ್ ವರ್ಲ್ಡ್ ಚಾಂಪಿಯನ್ ಆಗಿರುವಂಥ ಗುಕೇಶ್ ಅವರಿದ್ದಾರೆ. ಸೊ ವೈಟ್ ಪೀಸಸ್ಸಿಂದ ಅವರು ಆಡ್ತಾರೆ. ಸೊ ಇನ್ನೊಬ್ಬರು ಲೆಜೆಂಡ್ ಅಂತಲೇ ಹೇಳ್ಬೋದು, ಹಿಕಾರು ನಾಕಾಮುರಾ, ಅಮೇರಿಕಾದವರು. ಸೊ ಅವರು ಕೂಡ ಬ್ಲ್ಯಾಕ್ ಪೀಸಸ್ಸಿಂದ ಆಡ್ತಾ ಇದ್ದಾರೆ ಅನಾಲಿಸಿಸ್ಗೆ. ಸೊ C4 ಇಂದ ಸ್ಟಾರ್ಟ್ ಮಾಡ್ತಾರೆ. ಹಿಕಾರು ಅವರು ನೈಟ್ G6 ಆಡ್ತಾರೆ. ಸೊ ಇದು ಒಂಥರ ಸಾಲಿಡ್ ಓಪನಿಂಗ್ ಅಂತ ಹೇಳ್ಬೋದು. ಸೊ ಸ್ಟಾರ್ಟಿಂಗ್ ಸೆಕೆಂಡ್ ಮೂವಲ್ಲೇ ಕ್ಯಾಸಲ್ ಮಾಡಿದ್ರು ಗುಕೇಶ್ ಅವರು. ಸೊ ಇದರಲ್ಲಿ ಕ್ಯಾಸಲಿಂಗ್ ನೋಡಿ, ನಾರ್ಮಲ್ ಆಗಿ ನಾವು ಕಿಂಗ್ ಮತ್ತು ರೂಕು ಸ್ವಿಚ್ ಮಾಡ್ಬೋದು ಇಲ್ಲಿ ಡೈರೆಕ್ಟಾಗಿ. ಕಿಂಗ್ ರುಕ್ಕು ಪಕ್ಕ ಪಕ್ಕನೇ ಇರುತ್ತೆ, but still you can switch. So castling ಮಾಡಿದ್ರು. ಹಿಕಾರು ಅವರು C6 ಆಡಿದ್ರು. ಸೊ ಬಿಷಪ್ ಡಯಾಗ್ನಲ್ ಓಪನ್ ಮಾಡೋಕ್ಕೆ H2 weak ಇದೆ. ಗುಕೇಶ್ ಅವರು ಸೆಂಟರ್ ಓಪನ್ ಮಾಡೋಕ್ಕೆ E6 ಆಡಿದ್ರು. ಸೊ ಹಿಕಾರು ಅವರು ಕ್ಯಾಸಲ್ ಮಾಡಿದ್ರು. ಸೊ F4 PAN push ಮಾಡಿದ್ರು. ಸೊ ಇದರಿಂದ ಕ್ವೀನು ಓಪನ್ ಆಗುತ್ತೆ, ಬಿಷಪ್ಪು ಓಪನ್ ಆಗುತ್ತೆ, ಸೊ ರುಕ್ ಕೂಡ ಓಪನ್ ಆಗುತ್ತೆ. ಸೊ ಅದನ್ನು ಪಾನ್ ಫರ್ದರ್ ಪುಷ್ ಸ್ಟಾಪ್ ಮಾಡೋಕ್ಕೆ F5 ಆಡ್ತಾರೆ ಹಿಕಾರು ಅವರು. ಸೊ <clears throat> night B3 ಅಂದರೆ ಫಸ್ಟ್ ಎಲ್ಲ ಪೀಸಸ್ ಡೆವಲಪ್ ಮಾಡಿ, ಇದು ನಾರ್ಮಲ್ ಚೆಸ್ಸಲ್ಲಿ ಕೂಡ ಇದೇ ಥರ ಮಾಡಬೇಕು. ಸೊ ಚೆಸ್ 960 ಅಥವಾ ಫ್ರೀ ಸ್ಟೈಲ್ ಚೆಸ್ ಕೂಡ ಅದೇ ಪ್ಲ್ಯಾನಿಂದ ನಾವು ಸ್ಟಾರ್ಟ್ ಮಾಡಬೇಕಾಗತ್ತೆ. ಎಲ್ಲ ಪೀಸಸ್ ಡೆವಲಪ್ ಮಾಡಬೇಕು ಮುಂಚೆ. ಸೊ ಹಿಕಾರು ಅವರು ನೈಟ್ B6 ಆಡ್ತಾರೆ. ಇದು ಒಂಥರ ಒಳ್ಳೆ ಮೂವು. ನೈಟ್ G3. So ಇಬ್ಬರು ಎರಡೂ ನೈಟ್ನ ಹೊರಗಡೆ ತೆಗಿತಾರೆ. ಸೊ E6 ಆಡ್ತಾರೆ. ಸೊ ಕ್ವೀನ್ ಓಪನ್ ಆಗುತ್ತೆ, ಕ್ವೀನ್ ಡಯಾಗ್ನಲ್. ಆಮೇಲೆ F5ಗೆ ಸಪೋರ್ಟ್ ಇದೆ. ಸೊ ಗುಕೇಶ್ ಅವರು ಸೆಂಟರ್ ಓಪನ್ ಮಾಡೋಕ್ಕೆ D4 ಆಡ್ತಾರೆ. ಸೊ ಡಾರ್ಕ್ ಬಿಷಪ್ ಕೂಡ ಓಪನ್ ಆಯಿತು. ಹಿಕಾರು ಅವರು D5 ಇಂದ ಸ್ಟಾಪ್ ಮಾಡ್ತಾರೆ. ಸೊ C5 ಒಂದು ಒಳ್ಳೆ ಮೂವ್ ಅಂತ ಹೇಳ್ಬೋದು, ಬಟ್ ಇವರು ನೈಟ್ C5 ಆಡ್ತಾರೆ ಗುಕೇಶ್ ಅವರು. ಕ್ವೀನ್ E7 ಇಂದ ಸ್ಟಾಪ್ ಮಾಡ್ತಾರೆ. ಸೊ C4 ಪಾನಿಗೆ ಸಪೋರ್ಟ್ ಕೊಡೋಕ್ಕೆ B3 ಆಡ್ತಾರೆ.
ಬಿಷಪಿಂದ ಇನ್ನೊಂದು ಅಟ್ಯಾಕ್ ತೊಗೋತಾರೆ. ಸೊ ಎರಡು ಅಟ್ಯಾಕ್ ಇದೆ, ಇನ್ನೊಂದು ಡಿಫೆನ್ಸ್ ಬೇಕು ವೈಟ್ಗೆ. ಬಟ್ ಅದನ್ನು ಇಗ್ನೋರ್ ಮಾಡಿ A4 ಆಡ್ತಾರೆ. A4 ಒಂದು ತುಂಬ ಒಳ್ಳೆಯ ಮೂವ್, because A5 ಬರ್ತಾ ಇದೆ. ಸೊ ಫಸ್ಟ್ ಇವರು ಪಾನ್ನ ತೊಗೊಳ್ತಾರೆ ಹಿಕಾರು ಅವರು. ಸೊ ಪಾನ್ ಎಕ್ಸ್ಚೇಂಜ್ ಆಗುತ್ತೆ. ಪಾನ್ ಎಕ್ಸ್ಚೇಂಜ್ ಆದಮೇಲೆ ನೈಟ್ ತೊಗೊಳ್ತಾರ ನೋಡಬೇಕು. ಓಕೆ, ನೈಟ್ ತೊಗೊಂಡ್ರು. So pawn takes knight. So ಇವರು C5 PAN ಸದ್ಯಕ್ಕೆ ತೊಗೊಳ್ಳೋದು ಬೇಡ, ಏನಿದ್ರು ಸಿಗ್ತಾ ಇದೆ. ಸೊ ನೈಟ್ B7 ಆಡ್ತಾರೆ. ಸೊ C5 ಪಾನ್ನ ಡಿಫೆಂಡ್ ಮಾಡೋಕ್ಕೆ ಬಿಷಪ್ B4 ತೊಗೊಳ್ತಾರೆ. But anyway C5 pawn ಹೋಗ್ತಾ ಇದೆ. Knight takes C5. So E4 ಆಡ್ತಾರೆ. ಒಂದು ಒಳ್ಳೆ ಮೂವ್ E4 ಅಂತ ಹೇಳ್ಬೋದು. F takes E4. ಇವಾಗ ನೈಟಿಂದ ತೊಗೊಳ್ಬೋದು, ಯಾಕಂದರೆ ನೈಟ್ C5 night ಪಿಂಡ್ ಇದೆ. ಸೊ ನೈಟಿಂದ ತೊಗೊಳ್ತಾರೆ ಪಾನ್ನ. ಸೊ B6 ಇಂದ ಡಿಫೆಂಡ್ ಮಾಡ್ತಾರೆ, ಯಾಕಂದರೆ ನೈಟ್ ಟೇಕ್ಸ್ D4 ಮಾಡೋಕ್ಕಾಗಲ್ಲ, ಪಿಂಡ್ ಇದೆ ನೈಟು. ಸೊ G3 ಒಂದು ಒಳ್ಳೆ ಮೂವ್ ಇಲ್ಲಿ. ಸೊ F4 PAN solid ಆಗಿ ಕೂತ್ಕೊಳ್ಳುತ್ತೆ. ಓಕೆ, ಬಟ್ ಗುಕೇಶ್ ಅವರು ಕ್ವೀನ್ G4 ಆಡ್ತಾರೆ. ಸೊ H5 ಒಂದು ಒಳ್ಳೆ ಮೂವ್ ಇಲ್ಲಿ, ಯಾಕಂದರೆ ತೊಗೊಂಡ್ರೆ ಇಲ್ಲಿ ನೋಡಿ ನೈಟ್ ಟೇಕ್ಸ್ F4 ಒಂಥರ ಕ್ವೀನ್ ಮೇಲೆ ಡಿಸ್ಕವರ್ಡ್ ಅಟ್ಯಾಕ್ ಬರುತ್ತೆ ಬಿಷಪಿಂದ. ಸೊ ಬಟ್ ಹಿಕಾರ್ ಅವರಿಗೆ H4 H5 move calculate ಮಾಡ್ತಾರ? ನನಗನ್ಸೋ ಮಟ್ಟಿಗೆ ಮಾಡ್ತಾ ಇಲ್ಲ ಅವರು. ರುಕ್ D8 ಅವರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ರುಕ್ D8 ಆಡಿದ್ರು. ಸೊ ಓಪನ್ ಫೈಲ್ ಸಿಕ್ತು ಹಿಕಾರು ಅವರಿಗೆ. C5 ಮೇಲಿರೋ ಬ್ಲ್ಯಾಕ್ ನೈಟ್ ಅದು ಇನ್ನೂ ಪಿಂಡ್ ಇದೆ, ಅದು ಮೂವ್ ಮಾಡೋಕ್ಕಾಗಲ್ಲ. ಓಕೆ, ಸೊ ಇಲ್ಲಿ ಗುಕೇಶ್ ಅವ್ರು ಏನು ಥಿಂಕ್ ಮಾಡ್ತಾ ಇದ್ದಾರೆ ನೋಡಿ.
ಸೊ ನೋಡ್ಬೋದು.
ಸೊ ಶುರು ಮಾಡೋಣ, ಇದರ ವಿಶ್ಲೇಷಣೆ ನೋಡೋಣ ಹೇಗೆ ಆಡ್ತಾರೆ, ಆಮೇಲೆ ಯಾವ ಥರ ರಿಸಲ್ಟ್ ಬರುತ್ತೆ ಅಂತ.
ಸೊ
ಸೊ ನೀವು ನೋಡ್ತಾ ಇರ್ಬೋದು. ಸೊ ರೂಕ್ E1 ಆಡಿದ್ರು.
ಗುಕೇಶ್ ಅವರು ಆಲ್ರೆಡಿ ಬೋರ್ಡ್ ಮೇಲೆ ಕೂತ್ಕೊಂಡಿದ್ದಾರೆ.
ಇದು ಒಂದು ಒಳ್ಳೆ ಮೂವ್, ಅಂದರೆ ನೈಟಿಗೆ ಸಪೋರ್ಟ್ ಸಿಗುತ್ತೆ.
ಸೊ ಥಿಂಕ್ ಮಾಡ್ತಾ ಇದ್ದಾರೆ ಯಾವ ಥರ ಸ್ಟಾರ್ಟ್ ಮಾಡೋಣ ಓಪನಿಂಗ್ ಅಂತ.
ಸೊ ನೈಟ್ ತೆಗೆದ್ರೆ E6 ಮೇಲೂ ಅಟ್ಯಾಕ್ ಇದೆ ಕ್ವೀನಿಂದ ಮತ್ತು ರೂಕಿಂದ.
ಸೊ ಇನ್ನು ಹಿಕಾರು ಅವರು ಇನ್ನೂ ಬಂದಿಲ್ಲ. ಸೊ
ಸೊ ಆ ಉದ್ದೇಶದಿಂದ ರುಕ್ E1 ಆಡ್ತಾರೆ ಗುಕೇಶ್ ಅವರು.
ಗುಕೇಶ್ ಅವರು ಇದರಲ್ಲಿ ನಾರ್ಮಲ್ ನಾವು ಓಪನಿಂಗ್ ಥಿಯರೀಸ್ ಆಡೋಕ್ಕಾಗಲ್ಲ, ಯಾಕಂದರೆ ಎಲ್ಲ ಪೀಸಸ್ದು ಪೊಸಿಷನ್ಸ್ ಬೇರೆ ಥರ ಇರುತ್ತೆ.
ಹಿಕಾರು ಅವರು ಒಂದು ಒಳ್ಳೆ ಮೂವ್ ರುಕ್ D4 ಆಡ್ತಾರೆ. ಸೊ ಎರಡರ ಮೇಲೂ ಅಟ್ಯಾಕ್ ಇದೆ ನೋಡಿ, C4 ಮತ್ತು E4 night ಮೇಲೆ. ಎನಿವೆ ನೈಟಿಂದ ತೊಗೊಳಕ್ಕಾಗಲ್ಲ, ನೈಟ್ ಸ್ಟಿಲ್ ಪಿಂಡ್ ಇದೆ.
ಸೊ ಇಲ್ಲಿ ನಾವು
ಬಟ್ ಒಂದು ಸಾಲಿಡ್ ಮೂವ್ ಅಂತ ಹೇಳ್ಬೋದು ರುಕ್ D4.
ಬೇರೆ ಥರ ಥಿಂಕ್ ಮಾಡಬೇಕಾಗುತ್ತೆ. so Normal openings ಯಾವ ಥರ ಇರುತ್ತೆ ಆ ಥರ ಪ್ಲ್ಯಾನ್ ಮಾಡಿ ಆಡೋಕ್ಕಾಗೋದಿಲ್ಲ.
so ಇವಾಗ ನೈಟ್ ತೊಗೊಳ್ತಾರ ನೋಡಬೇಕು. ಓಕೆ, ನೈಟ್ ತೊಗೊಂಡ್ರು.
ಸೊ ಹಿಕಾರು ಅವರು ಬಂದರು, ಪೀಸಸ್ ಅಡ್ಜಸ್ಟ್ ಮಾಡ್ತಾ ಇದ್ದಾರೆ.
ಸೊ ಪಾನ್ ಟೇಕ್ಸ್, ಸೊ ರುಕ್ಕಿಂದ ತಗೊಳ್ತಾರೆ E6 pawn.
so ನೋಡೋಣ ಗುಕೇಶ್ ಅವರು ಯಾವ ಥರ ಸ್ಟಾರ್ಟ್ ಮಾಡ್ತಾರೆ ಅಂತ.
So ಈ ಮೂವನ್ನು ನಾವು ಇವರು
ಸೊ ಮೇಲೆ 2D board ಹಾಕಿ ಚೆಕ್ ಮಾಡ್ಬೋದು ನಾವು ಈಸಿ.
ಥಿಂಕ್ ಮಾಡಿರಲಿಲ್ಲ Hikaru ಅವರು. Rook takes E6. ಎನಿವೆ ಇದು ಸ್ಟಿಲ್ ಈಕ್ವಲ್ ಇದೆ ಪೊಸಿಷನ್ನು. ಸೊ ಕ್ವೀನ್ನ ಮೂವ್ ಮಾಡಬೇಕಾಗುತ್ತೆ, ಬಟ್ ಎಲ್ಲಿ ಮೂವ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದಾರೆ ಹಿಕಾರು ಅವರು. ಸೊ ಓಕೆ, ಕ್ವೀನ್ D7 ಆಡ್ತಾರೆ. ಸೊ ಇಲ್ಲಿ ಇವಾಗ ಪಾನ್ ತಗೋತಾರೆ ಬಿಷಪಿಂದ. ಸೊ ಬ್ಲ್ಯಾಕ್ ರುಕ್ ಪಿಂಡ್ ಇದೆ. ಓಕೆ, ರುಕ್ ಟೇಕ್ಸ್ F4 ಆಡ್ತಾರೆ. ರುಕ್ ಟೇಕ್ಸ್ F4. Okay, ಇದು ಕೂಡ ಒಳ್ಳೆ ಮೂವ್, ಕ್ವೀನ್ ಮೇಲೆ ಅಟ್ಯಾಕ್ ಬರ್ತಾ ಇದೆ. ಸೊ ಅದನ್ನು ತೊಗೊಂಡ್ಬಿಡ್ತಾರೆ, ರುಕ್ ಟೇಕ್ಸ್ F4. So ಇಲ್ಲಿ ಓಕೆ, ನೈಟಿಂದ ತೊಗೊಳ್ತಾರೆ, ರುಕ್ ಆನ್ F4. So ಇಲ್ಲಿ ರುಕ್ ಆನ್ E6 ಮೇಲೆ ಅಟ್ಯಾಕ್ ಇದೆ. ಸೊ ಇವ್ರು ಏನು ಮಾಡ್ತಾರೆ ನೋಡ್ಬೋದು, ಯಾಕಂದರೆ ರುಕ್ D1 check ಕೂಡ ಬರ್ತಾ ಇದೆ. ತುಂಬ ಕಾಂಪ್ಲಿಕೇಟೆಡ್ ಪೊಸಿಷನ್ ಇದೆ ಇದು. ಸೊ ಬಿಷಪ್ F5 ಆಡ್ತಾರೆ. ಸೊ that ತೊಗೊಂಡ್ರೆ ಇದು ಚೆಕ್ ಬರುತ್ತೆ. ಸೊ ಓಕೆ, ಕ್ವೀನ್ F2 ಆಡ್ತಾರೆ ಚೆಕ್ ಆದಮೇಲೆ. ಸೊ ಈ ಕ್ವೀನಿಂದ ಚೆಕ್ ಕೊಡ್ತಾರೆ. ಸೊ ಇಲ್ಲಿ ಬ್ಲ್ಯಾಕ್ ಅಡ್ವಾಂಟೇಜಲ್ಲಿದೆ. So king G3, king ಒಂಥರ ತುಂಬ ವಲ್ನರೇಬಲ್ ಇದೆ. ಸೊ ಇದು ಕ್ಲಿಯರ್ ವಿನ್ ಇದೆ ಬ್ಲ್ಯಾಕಿಗೆ. ಸೊ ಇವಾಗ ತೊಗೊಂಡ್ಬಿಡ್ತರು, knight takes E6, bishop takes E6. So complete attacking ಮೋಡಲ್ಲಿದೆ. So queen F5 ಆಡಿದ್ರೆ, ಯಾಕಂದರೆ ಕ್ವೀನ್ F8 checkmate ಇದೆ. ಸೊ ಏನು ಮಾಡ್ತಾರೆ ಹಿಕಾರು ಅವರು ನೋಡಬೇಕು. So first queen D3 check ಕೊಟ್ಟರು. ಕ್ವೀನ್ D3 check ಕೊಟ್ಟ ಮೇಲೆ ಕ್ವೀನ್ ಎಕ್ಸ್ಚೇಂಜ್ ಆಯಿತು. ಸೊ ಕಿಂಗ್ F4 ಆಡಿದ್ರು. So rook bishop versus double bishop ಇದೆ, ಸೇಮ್ ಪಾನ್ಸ್ ಇದೆ. ಸೊ ಆಬ್ವಿಯಸ್ಲಿ ಬ್ಲ್ಯಾಕ್ ಕರೆಕ್ಟಾಗಿ ಆಡಿದ್ರೆ ಇದು ಕ್ಲಿಯರ್ ವಿನ್ ಇದೆ ಬ್ಲ್ಯಾಕಿಗೆ. ಸೊ A5 ಆಡ್ತಾರೆ. ಸೊ ಎ ಪಾನ್ನ ಸ್ಟಾಪ್ ಮಾಡೋಕ್ಕೆ. ಸೊ ಕಿಂಗ್ನ ಮೇಲೆ ತೊಗೊಂಡು ಹೋಗ್ತಾ ಇದ್ದಾರೆ. ಕಿಂಗ್ E5 ಆಡಿದ್ರು. ಹಿಕಾರು ಅವ್ರು ಏನು ಮಾಡ್ತಾರೆ ನೋಡಬೇಕು. Rook D2. So G2 H2 pawns ಸಿಗ್ತಾ ಇದೆ. ಸೊ ಇವರು ಬಿಷಪ್ H3 ಆಡ್ತಾರೆ G2 ಪಾನ್ನ ಡಿಫೆಂಡ್ ಮಾಡೋಕ್ಕೆ. ಇಲ್ಲಿ ಎರಡು ಕಡೆ ಡಿಫೆಂಡ್ ಮಾಡೋಕ್ಕಾಗಲ್ಲ ಎರಡು ಬಿಷಪ್ಸಿಂದ, because rook can attack on both sides. So rook swing ಅಂತ ಹೇಳ್ತಾರೆ. ರುಕ್ ಈ ಕಡೆ ಬಂದರೆ ಎ ಪಾನ್ ಸಿ ಪಾನ್ ಮೇಲೆ ಅಟ್ಯಾಕ್ ಮಾಡ್ಬೋದು. ಸೊ ಬಿಷಪ್ F7 ಆಡಿದ್ರು. ಸೊ C4 PAN ಮೇಲೆ ಅಟ್ಯಾಕ್ ಇದೆ. ಸೊ ರುಕ್ನ ಅಟ್ಯಾಕ್ ಮಾಡ್ತಾರೆ, ಏನೂ ಮಾಡೋಕ್ಕಾಗಲ್ಲ ಯಾಕಂದರೆ ಬೇರೆ ಆಪ್ಷನ್ ಇಲ್ಲ. ಸೊ ರುಕ್ D3 ಆಡ್ತಾರೆ. ಸೊ ಬಿಷಪ್ನ ಇವಾಗ ಡಿಫೆಂಡ್ ಮಾಡಲೇಬೇಕಾಗುತ್ತೆ. ಸೊ C4 PAN ಹೋಯಿತು. ಸೊ ಬಿಷಪ್ ಡಿಫೆಂಡ್ ಮಾಡಿದ್ರು, C4 PAN ತೊಗೊಂಡ್ರು. ಸೊ ಲಾಸ್ಟ್ ಒಂದು ಚಾನ್ಸ್ ನೋಡ್ತಾ ಇದ್ದಾರೆ, C6 PAN ಸಿಗುತ್ತಾ ಅಂತ, ಸಿಗಲಿಲ್ಲ. ಸೊ ರಿಸೈನ್ ಮಾಡಿದ್ರು. ಸೊ ಹಿಕಾರು ಅವರು ಈಸಿ ವಿನ್ ಅಂತ ಹೇಳ್ಬೋದು ಇದನ್ನು. ಸೊ ತುಂಬ ಇಂಟ್ರೆಸ್ಟಿಂಗ್ ಗೇಮ್ ಇತ್ತು. ಆ ಮಿಡಲ್ ಗೇಮ್ವರೆಗೂ ಗುಕೇಶ್ ಅವರು ಥಿಂಕ್ ಮಾಡ್ತಾ ಇದ್ದಾರೆ ಎಲ್ಲಿ ರಾಂಗ್ ಆಯಿತು ಅಂತ. ಸೊ ರಿಸಲ್ಟ್ ಏನು ಅಂತ ಕೇಳ್ತಾ ಇದ್ದಾರೆ. ಸೊ ಬ್ಲ್ಯಾಕ್ ವಿನ್ ಅಂತ ಹೇಳ್ತಾ ಇದ್ದಾರೆ ಗುಕೇಶ್ ಅವರು. ಸೊ ಹಿಕಾರು ಅವರು ಎದ್ದೋಗಿದ್ದಾರೆ, ಬಟ್ ಗುಕೇಶ್ ಅವರು ಒಬ್ಬರೇ ಥಿಂಕ್ ಮಾಡ್ತಾ ಇದ್ದಾರೆ ಎಲ್ಲಿ ಮಿಸ್ಟೇಕ್ ಮಾಡಿದೆ ಅಂತ. ಸೊ ಫ್ರೀ ಸ್ಟೈಲ್ ಚೆಸ್ಸಲ್ಲಿ ನಾವು ಓಪನಿಂಗ್ಸ್ ನೋಡೋಕ್ಕಾಗಲ್ಲ, ಬಟ್ ಎನಿವೇ ಕರೆಂಟ್ ಪೊಸಿಷನಿಂದ ನಾವು ನೋಡಬೇಕಾಗುತ್ತೆ. ಸೊ ಎಲ್ಲಿ ಮಿಸ್ಟೇಕ್ ಮಾಡಿದೆ ಅಂತ ನೋಡ್ತಾ ಇದ್ದಾರೆ ಗುಕೇಶ್ ಅವರು. ಸೊ ಮೋಸ್ಟ್ಲಿ ರುಕ್ ಪಿನ್ ಆಯ್ತಲ್ಲ, ಅಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿರ್ಬೋದು ಅಂತ ಅವರು ಆಮೇಲೆ ಅನಲೈಸ್ ಮಾಡಿ ನೋಡೋಣ ಅಂತ ಅವರು ಇದು ಮಾಡಿದ್ರು. ಸೊ ಪೀಸಸ್ ಅರೇಂಜ್ ಮಾಡಿ ಇಡ್ತಾ ಇದ್ದಾರೆ. ಇದು ನಾರ್ಮಲ್ ಗುಕೇಶ್ ಸ್ಟೈಲ್ ಇದು. ಸೊ ಅವರು ಆ ಮ್ಯಾಚ್ ಗೆಲ್ಲಿ ಸೋಲ್ಲಿ ಅವರು ಪೀಸಸ್ನ ವಾಪಸ್ ಇಟ್ಟೇ ಎದ್ದೇಳೋದು. ಇವನ್ ವರ್ಲ್ಡ್ ಚಾಂಪಿಯನ್ಶಿಪ್ ಮ್ಯಾಚಸ್ ಕೂಡ ಹಂಗೆ ಮಾಡಿದ್ದಾರೆ. ಸೊ ಎಂಜಾಯ್ ಮಾಡಿದ್ದೀರಾ ಅನ್ಕೋತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Thank you.